Hello guys, welcome back to Capture Diary. ಇವತ್ತು ನಾನು pathrode ಮಾಡ್ಕೊಳ್ಳೋಣ ಅಂತೇಳಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತೊಂದು ನಾಲ್ಕು ಮೆಂತೆಕಾಳು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ತುಂಬ ಕ್ವಾಂಟಿಟಿಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಲ್ಲ, ನಾನು ಇದನ್ನೆಲ್ಲ ಒಂದೇ ಸಲ ಹಾಕ್ತಾ ಇಲ್ಲ, ಎರಡು ಪೋರ್ಷನಾಗಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಫಸ್ಟು ಅಕ್ಕಿ ರುಬ್ಕೋಬೇಕಾದ್ರೆ ಅದಕ್ಕೆ ಒಂದು ಐದು ಮೆಣಸು, ಅಂದರೆ ಬ್ಯಾಡಗಿ ಮೆಣಸು ಫ್ರೈ ಮಾಡ್ಕೊಂಡಿರೋದು, ಮತ್ತು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಕೊತ್ತಂಬರಿ, ಜೀರಿಗೆ, ಮೆಂತೆ ಇದು ಫ್ರೈ ಮಾಡ್ಕೊಂಡಿದ್ವಲ್ಲ ಅದು. ನೆಕ್ಸ್ಟ್ ಒಂದು ಚಿಕ್ಕ ಬೌಲಲ್ಲಿ ತೆಂಗಿನಕಾಯಿ ತುರಿ, ಹಾಫ್ ಆನಿಯನ್ನು ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಇದನ್ನ ಸೇರಿಸ್ಕೊಂಡು, ನಿನ್ನೆ ನೈಟು ನಾನು ಒನ್ ಇಷ್ಟು ಒನ್ ರೇಷೋದಲ್ಲಿ ಬಾಯ್ಲ್ಡ್ ರೈಸ್ ಮತ್ತು ವೈಟ್ ದೋಸೆ ರೈಸ್ ನೆನೆ ಹಾಕಿದ್ದೆ. ಅದಕ್ಕೆ ಆ್ಯಡ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಸಾಲ್ಟು ಮತ್ತು ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ನೀರು ನೋಡ್ಕೊಂಡು ಹಾಕಬೇಕು, ತುಂಬ ಹಾಕಬಾರ್ದು. ಆ್ಯಂಡ್ ಬ್ಯಾಟರ್ ಕೂಡ ಹಾಗೇ ಗಟ್ಟಿಯಾಗಿರಬೇಕು. ಮಸಾಲ ಬಂದು ಫಸ್ಟ್ ಟೈಮ್ ರುಬ್ಬುವಾಗ ಮಾತ್ರ ಹಾಕ್ಕೋಬೇಕು. ನೆಕ್ಸ್ಟ್ ಟೈಮ್ ರುಬ್ಬುವಾಗ ಪ್ಲೈನ್ ರೈಸು, ಸಾಲ್ಟು, ನೀರು ಹಾಕ್ಕೊಂಡು ರುಬ್ಕೋಬೇಕು. pathrode ಬಂದು ಮರ ಕೆಸು ಇದೆಯಲ್ಲ ಅದರಲ್ಲಿ ಮಾಡೋದು. ಬೇರೆ ಕೆಸುವಿನ ಎಲೆಯಲ್ಲಿ ಕೂಡ ಮಾಡ್ತಾರೆ, ಬಟ್ ಅದು ನಮ್ಗೆ ಗೊತ್ತಿರಬೇಕು. ಎಲ್ಲ ಕೆಸುವಿನ ಎಲೆಯಿಂದ ಮಾಡೋದಕ್ಕಾಗೋದಿಲ್ಲ, ಅಂದರೆ ಕೆಲವೊಂದು ತುರಿಸುತ್ತೆ. ಅದಕ್ಕೆ ನಾವಿಲ್ಲಿ ಅಕ್ಕಿ ರುಬ್ಬುವಾಗ ಕೂಡ ಹುಣಸೆ ಹಣ್ಣು ಹಾಕಬೇಕು. ನೆಕ್ಸ್ಟು ಮಸಾಲೆ ರುಬ್ಬೋಕಿದೆಲ್ಲ ಆವಾಗ ಕೂಡ ನಾವು ಹುಣಸೆ ಹಣ್ಣು ಹಾಕ್ಕೋಬೇಕು. ಹುಣಸೆ ಹಣ್ಣು ಹಾಕೋದ್ರಿಂದ ಅದು ತುರಿಕೆ ಕಮ್ಮಿ ಆಗುತ್ತೆ ಅಂತಾರೆ. ಸೊ ನಾವು ಬಂದು mangalore ಸ್ಟೋರಲ್ಲಿ ತೊಗೊಂಡಿರೋದು. ಸೊ ನಾನು ಅದು ಕಟ್ ಮಾಡಬೇಕಾದ್ರೆ ಕೈಗೆ ಕೂಡ ಆಯಿಲ್ ಹಾಕ್ಕೋತೀನಿ, ಯಾಕಂದರೆ ಕೆಲವ್ರದ್ದು ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ವ, ಅವ್ರಿಗೆ ಸ್ವಲ್ಪ ಜಾಸ್ತಿ ತುರಿಕೆ ಆಗುತ್ತೆ. ನನಗೆ ಅದೇ ಥರ ಜಾಸ್ತಿ ತುರಿಕೆ ಆಗುತ್ತೆ. ಸೊ ಅದನ್ನ ಚಿಕ್ಕ ಚಿಕ್ಕ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬ್ಯಾಟರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಬಾಳೆ ಎಲೆಯಲ್ಲಿ ನಾವು ಈ ಥರ, ನಾನು ಮೊನ್ನೆ ಹಲಸಿನ ಹಣ್ಣಿನ ಕಡುಬು ಯಾವ ಥರ ಫೋಲ್ಡ್ ಮಾಡೋದು ಅಂತ ಹೇಳಿದ್ದೆ ಅಲ್ವಾ, ಸೊ ಅದೇ ರೀತಿಯಲ್ಲಿ ಇದನ್ನು ಕೂಡ ಫೋಲ್ಡ್ ಮಾಡಿ ಸ್ಟೀಮರಲ್ಲಿ ಬೇಯೋದಕ್ಕೆ ಬಿಡಬೇಕು. ನನಗಿದು ಬೇಯೋದಕ್ಕೆ ಆಲ್ಮೋಸ್ಟ್ ಹಾಫ್ ಆ್ಯನ್ ಅವರಿಂದ ಫೋರ್ಟಿ ಫೈವ್ ಮಿನಿಟ್ಸು ಬೇಕಾಯಿತು, because quantity ಜಾಸ್ತಿ ಇತ್ತು ಅದಕ್ಕೆ. ನೆಕ್ಸ್ಟ್ ಮಸಾಲೆಗೆ ನಾನಿಲ್ಲಿ ಹಾಫ್ ಆನಿಯನ್ನು, ಹುಣಸೆ ಹಣ್ಣು, ಮೆಣಸು ಬಂದು ಒಂದು ಫೋರ್ ಟು ಫೈವ್ ಅಷ್ಟೇ ತೊಗೊಂಡಿದ್ದೀನಿ. ಯಾಕಂದರೆ ಖಾರ ಇರ್ ಆಗಬಾರ್ದು, ಅಂದರೆ ಖಾರ ಆದರೆ ನಮಗೆ ಅದು ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಕಡಿಮೆ ಖಾರ ಹಾಕಿ, ಅಂದರೆ ಒಂದು ನಾಲ್ಕರಿಂದ ಐದು ಮೆಣಸು ಹಾಕಿ. ನೆಕ್ಸ್ಟ್ ನಾನು ಹಾಫ್ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಬಂದು ಒಂದು ಫುಲ್ ತೆಂಗಿನಕಾಯಿನ ಯೂಸ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡು ಮತ್ತು ಅರಿಶಿನ ಇದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನೆಕ್ಸ್ಟು ಸ್ಟೀಮರಲ್ಲಿ ಬೆಂದಿರೋ ಹಿಟ್ಟಿದೆ ಅಲ್ವಾ, ಅದನ್ನು ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಿಟ್ಟಿದಲ್ವ, ಇದು ತಣ್ಣಗಾದ ನಂತರ ಕಟ್ ಮಾಡ್ಕೋಬೋದು. ಬಟ್ ನಾನು ಲೇಟಾಗಿತ್ತು ನೈಟ್, ಆಲ್ಮೋಸ್ಟ್ ನೈನ್ ತರ್ಟಿ ಆಗಿತ್ತು ನನಗೆ ಇದು ಫಿನಿಶ್ ಆಗುವಾಗ. ಸೊ ಅದಕ್ಕೆ ನಾನು ಬಿಸಿ ಬಿಸಿ ಇರುವಾಗಲೇ ಕಟ್ ಮಾಡಿಕೊಂಡೆ.
ಇದು ಕಟ್ ಮಾಡಿ ಆದ ನಂತರ ನಾನಿಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಒಗ್ಗರಣೆಗೆ ಆಯಿಲು ಅಂದರೆ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ, ಕರಿಬೇವು, ಮಾಮೂಲಿ ನಾರ್ಮಲಾಗಿ ನಾವು ಯಾವ ಥರ ಒಗ್ಗರಣೆ ಹಾಕ್ಕೋತೀವಿ ಆ ಥರ ಹಾಕ್ಕೋಬೇಕು. ನೆಕ್ಸ್ಟ್ ಅದು ಫ್ರೈ ಆದ ನಂತರ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆನಿಯನ್ ಸ್ವಲ್ಪ ಫ್ರೈ ಆದ ನಂತರ ನಾವು ಅದಕ್ಕೆ ಟೊಮೆಟೊ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ಬಂದು ಆಪ್ಷನಲ್ಲು, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಇಷ್ಟ ಆಗಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟ್ ಒಗ್ಗರಣೆ ಆದ ನಂತರ ಅದಕ್ಕೆ ನಾವು ಒಗ್ಗರಣೆಗೆ ಮಸಾಲಾನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಸಾಲ್ಟ್ ಬೇಕಂದರೆ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕುದಿ ಬರೋದಕ್ಕೆ ಬಿಡಬೇಕು. ನೀರು ಬಂದು ನಾವು ಜಾಸ್ತಿ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಅದು ತಿಕ್ ಮಾಡಬಾರ್ದು. ಅಂದರೆ ನಾರ್ಮಲಾಗಿ ಅಕ್ಕಿನ ನಾವು ಮಸಾಲೆ ಅಥವಾ ಇವಾಗ ಪಾಯಸ ಮಾಡ್ತಾರಲ್ವ ಅಕ್ಕಿಯಿಂದ, ಅದು ನಾರ್ಮಲಾಗಿ ಅಕ್ಕಿ ಹಾಕಿದ ತಕ್ಷಣ ಅದು ತಿಕ್ಕಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ನೀರಾಗಿ ಇಟ್ಕೋಬೇಕು. ಸೊ ನಾನಿಲ್ಲಿ ಮಸಾಲೆಗೆ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡು ಒಂದು ಟೂ ಟು ತ್ರೀ ಮಿನಿಟ್ಸಷ್ಟು ನಾವು ಅದಕ್ಕೆ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿ ತನಕ ಬಿಡಬೇಕು ಅದನ್ನು. ನಾನು ಆವಾಗಲೇ ಅಂದೆ ಅಲ್ವಾ, ಮಸಾಲೆನ ಒಂದು ಸ್ವಲ್ಪ ನೀರಾಗಿ ಇಟ್ಕೊಳ್ಳಿ, ಅದು ಆಮೇಲೆ ಗಟ್ಟಿಯಾಗುತ್ತೆ ಅಂತ. ಸೊ ನೀವು ಇವಾಗ ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ಬೋದು ಅದು ಗಟ್ಟಿಯಾಗಿದೆ. ಆ್ಯಂಡ್ ಅದು ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಈ ಥರ ನಾವು pathrode ಮಾಡ್ಕೋತೀವಿ. ಆ್ಯಂಡ್ ಇದರಲ್ಲೂ ಎರಡು ರೀತಿಯಾಗಿ ಮಾಡ್ತಾರೆ. ನಮ್ಮ ಮನೇಲಿ ಯೂಶ್ವಲಾಗಿ ಇದೇ ಥರ ಮಾಡೋದು.
Hello guys, last video upload ಮಾಡಬೇಕಾದ್ರೆ ಹೇಳಿದ್ದೆ ನಾನು, ಅದೇ ಹಲಸಿನ ಕಡುಬಿದು ಹಾಕಿದ್ದೆ ಅಲ್ವಾ. ಸೊ ಆ ವಿಡಿಯೋದಲ್ಲಿ ಹೇಳಿದ್ದೆ ನಾವು shopping ಹೋಗಿದ್ವಿ ಅಂತ. ಮತ್ತು ಕೆಲವೊಂದು ಸ್ವಲ್ಪ ಡ್ರೆಸ್ಗಳೆಲ್ಲ ಆಗಬೇಕಿತ್ತು. ಸೊ ನಾನು ಯೂಶ್ವಲಾಗಿ ಹೋಗೋದಂದರೆ ಟ್ರೆಂಡ್ಸಿಗೆ ಹೋಗ್ತೀನಿ, ಅಂದರೆ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗಿ ಸಿಗುತ್ತೆ ಅಂತ. ಆನ್ಲೈನಿಂದ ಪರ್ಚೇಸ್ ಮಾಡ್ತೀನಿ, ಬಟ್ ಸ್ವಲ್ಪ ಕಮ್ಮಿ, ಅಂದರೆ ನನಗೆ ಅದೊಂದು ಸ್ವಲ್ಪ ಫಿಟ್ಟಿಂಗ್ ಇಶ್ಯೂ ಆಗುತ್ತೆ. ಸೊ ಅದನ್ನು ರಿಟರ್ನ್ ಮಾಡೋದು ಅದು ಇದು ಹಿಂಸೆ ಆಗುತ್ತೆ ಅಂತ ಹೇಳಿ, ಏನಾದರೂ ಎಮರ್ಜೆನ್ಸಿ ಬೇಕು, ಇನ್ನೇನು ಟೂ ವೀಕ್ಸಿಗೆ ಬೇಕು ಆ ಥರ ಎಲ್ಲ ಇದ್ದರೆ ನಾನು ಆಲ್ಮೋಸ್ಟ್ ಟ್ರೆಂಡ್ಸಿಗೆ ಹೋಗೋದು, ಅಲ್ಲೇ ಸಿಗುತ್ತೆ ನನಗೆ ಬೇಕಾಗಿರೋದು. ಸೊ ಅದು ಒಂದೇ ಹೇಳ್ತಾಯಿದ್ರು, ಅಂದರೆ ಮೆಸೇಜ್ ಬರ್ತಾಯಿತ್ತು ಟ್ರೆಂಡ್ಸಲ್ಲಿ ಆಫರ್ ಬಿಟ್ಟಿದ್ದಾರೆ, ಚೆಕ್ ಮಾಡ್ಕೊಂಬರೋಣ ಅಂತೇಳಿ ಹೋದೆ. ಹೋದರೆ ಅಲ್ಲಿ ಚೆನ್ನಾಗಿ ಆಫರ್ ಇತ್ತು, ಅಂದರೆ ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಆಫರ್ ಇತ್ತು. ಚ ಕಲೆಕ್ಷನ್ ಕೂಡ ಚೆನ್ನಾಗಿತ್ತು. ಸೊ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡು ಬಂದೆ. ಎಲ್ರಿಗೂ ತಗೊಂಡ್ವಿ, ಬಟ್ ಮಕ್ಕಳಿಗೆ ನನಗೆ ಅಷ್ಟೊಂದು ಸಿಕ್ಕಿಲ್ಲ ಅಲ್ಲಿ. ಅಂದರೆ ಅವರಿಗೆ ಯೂಶ್ವಲಿ ಒನ್ ಇಯರು ಅಥವಾ ಸಿಕ್ಸ್ ಮಂತು ಕಮ್ಮಿದೇ ತಗೋಬೇಕು, ಏಜ್ ಕಮ್ಮಿದೇ ತಗೋಬೇಕು. ಯಾಕಂದರೆ ಅವರು ಏಜಿಗೆ ಅದು ಸ್ವಲ್ಪ ಲೂಸ್ ಇರುತ್ತೆ, ಇಲ್ಲಾಂದರೆ ದೊಡ್ಡದಿರುತ್ತೆ. ಸೊ ಅಲ್ಲಿ ಹೋದಾಗ ಅಲ್ಲಿ ಸಿಕ್ಕಿಲ್ಲ, ನೆಕ್ಸ್ಟ್ ಅಲ್ಲಿ ಸಿಕ್ಕಿಲ್ಲ ಅಂತೇಳಿ ಟ್ರೆಂಡ್ಸಲ್ಲಿ ಸಿಕ್ಕಿಲ್ಲ ಅಂತೇಳಿ ಅದೇ ಮ್ಯಾಕ್ಸಿಗೆ ಹೋದೆ, ಮ್ಯಾಕ್ಸಲ್ಲೂ ಸಿಕ್ಕಿಲ್ಲ. ಅದು ಲಾಸ್ಟಿಗೆ ಅವರಿಗೆ ಅವ್ರಿಗೆ ಯೂಶ್ವಲಾಗಿ ನಾನು ಏನಾದರೂ ಪರ್ಚೇಸ್ ಮಾಡೋದು ಅಂತಿದ್ದರೆ ಫಸ್ಟ್ ಕ್ರೈಯಿಂದನೇ ಪರ್ಚೇಸ್ ಮಾಡಿಬಿಡ್ತೀನಿ. ಯಾಕಂದರೆ ಅವರಿಗೆ ಸಿಕ್ಬಿಡುತ್ತೆ ಅಲ್ಲಿ ಅವರ ಏಜಿಗೆ. ಅಂದರೆ ಒನ್ ಅದೇ ಒನ್ ಇಯರ್ ಕಮ್ಮಿದು ನಾನು ತೊಗೋಬೇಕಾಗುತ್ತೆ, ಅಥವಾ ಸಿಕ್ಸ್ ಮಂತ್ ಕಮ್ಮಿದು ತೊಗೊಂಡ್ರೆ ಸಿಗುತ್ತೆ. ಅವರ ಏಜ್ ಆ್ಯಕ್ಯುರೇಟಾಗಿ ತೊಗೊಂಡ್ರೆ ಅದು ದೊಡ್ಡದಾಗಿಬಿಡುತ್ತೆ. ಸೊ ಫಸ್ಟ್ ಕ್ರೈಯಿಂದ ಕೆಲವೊಂದು ಬುಕ್ ಮಾಡಿದೆ, ಅದರಲ್ಲಿ ಕೆಲವೊಂದು ಒಂದು ಟೂ ಐಟಮ್ ಏನೋ ಬಂದಿದೆ, ಮಿಕ್ಕಿದ್ದು ಬಂದಿಲ್ಲ. ಅದು ಒಂದು ಒಂದು ದಿನಾನೇ ಒಂದೊಂದೇ ಬರ್ತಾ ಇದೆ. ಸೊ ಸೊ ಇವಾಗ ನಂದು ಏನಿದೆ ಅಂತ ನಾನು ತೋರಿಸ್ಬಿಡ್ತೀನಿ. ಒಂದು ಟಾಪ್ ವೇರ್, ಇದು ಶರ್ಟ್ ಪ್ಯಾಟರ್ನಲ್ಲಿದೆ. ಇದು ಬಂದು ಫಿಫ್ಟಿ ಪರ್ಸೆಂಟ್ ಆಫ್ ಅಂದ್ಕೋತೀನಿ, ಅದರಲ್ಲೇನೋ ಸಿಕ್ತು. ಬಟ್ ನನಗೆ ಮೆಟೀರಿಯಲ್ ಅಂದರೆ ಇದು ನೋಡೋದಕ್ಕೆ ಡೆನಿಮ್ ಥರ ಇದೆ, ಬಟ್ ಇದು ಡೆನಿಮ್ ಅಲ್ಲ, ಕಂಪ್ಲೀಟ್ ಡೆನಿಮ್ ಅಲ್ಲ, ಇದು ಒಂಥರ ಕಾಟನಲ್ಲಿದೆ. ಬಟ್ ಲುಕ್ ಮಾತ್ರ ನೋಡೋದಕ್ಕೆ ಡೆನಿಮ್ ಥರ ಇದೆ. ನನಗೆ ಇಷ್ಟ ಆಯಿತು ಆ್ಯಕ್ಚುಲಿ. ಸೊ ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದು ಇದೊಂದು, ಇದು ಪ್ರಕಾಶ್ ಇದಲ್ಲ, ಇದು ನಂದೇ ಆ್ಯಕ್ಚುಲಿ. ಇದೇನಂದರೆ ಓವರ್ ಸೈಜ್ ಶರ್ಟ್ ಆಯಿತಾ. ಸೊ ನನಗೆ ಇದೊಂದು ಈ ಥರದೊಂದು ಬೇಕಿತ್ತು ಅಂತ ಇತ್ತು. ಸೊ ಇದು ಕ್ಯಾಮ್ರಾದಲ್ಲಿ ಹಿಡಿತಾನೆ ಅಷ್ಟು ದೊಡ್ಡದಾಗಿದೆ. ಸೊ ಇದನ್ನ ಹಿಂಗೆ ಹಾಕ್ಕೊಂಡ್ರೆ ಸೀರಿಯಸ್ಲಿ ಬೆಗ್ಗರ್ ಥರ ಕಾಣಿಸ್ತೀನಿ ನಾನು. ಬಟ್ ಏನಂದರೆ ಒಂದು ಸ್ವಲ್ಪ ಇನ್ಶರ್ಟ್ ಮಾಡಿ ಆ ಥರ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಟ್ರಯಲ್ ನೋಡಿದೆ, ಚೆನ್ನಾಗಿತ್ತು, ಸೊ ತಗೊಂಡೆ ನಾನು. ನೆಕ್ಸ್ಟ್ ಬಂದು ಇದೊಂದು ಟ್ರೌಸರು. ಸೊ ಕುರ್ತಾ ಇದೆ. ಈ ಕುರ್ತಕ್ಕೆ ಅಗೇನ್ ಈ ಥರ ಒಂದು ಓವರ್ ಕೋಟ್ ಥರ ಇದೆ. ಸೊ ಈ ಥರ ಇದೆ. ಇಲ್ಲಿ ಟೈಯಿಂಗ್ ಇದೆ, ಇದು ಈ ಕಡೆ ಈ ಕಡೆ ಟೈ ಮಾಡೋದು. ಸೊ ಇದೊಂದು ತಗೊಂಡೆ. ಪ್ರಕಾಶ್ ಬಂದು ಎರಡು ಶರ್ಟ್ ತೊಗೊಂಡಿದ್ರು, ಶರ್ಟ್ ತೊಗೊಬಂದ್ರು. ಇದು ನನಗಿಷ್ಟ ಆಯಿತು. ಸೊ ಇದೊಂದು ಶರ್ಟು. Then earring earring ಬಂದು ನಾನು ಟ್ರೆಂಡ್ಸಲ್ಲಿ ತೊಗೊಂಡಿದ್ದಲ್ಲ. ಯೂಶ್ವಲಿ ನಾನು ಇಷ್ಟಿಷ್ಟು ದೊಡ್ಡದು ಹಾಕಲ್ಲ ಆಯಿತಾ, ಬಟ್ ಅಲ್ಲಿ ಹೋದಾಗ ನನಗೆ ತುಂಬ ಇಷ್ಟ ಆಯಿತು ಅಂತ ತಗೊಬಂದೆ. ಬಟ್ ಗೊತ್ತಿಲ್ಲ ಹಾಕೋತೀನ ಹಾಗೆ ಇಟ್ಬಿಡ್ತೀನ ಅಂತ. ನನ್ನ ಹತ್ರ ತುಂಬ ಆ ಥರ ಇದೆ, ತೆಗೆದಿಟ್ಟಿರ್ತೀನಿ, ಯೂಸ್ ಮಾಡಿರೋದಿಲ್ಲ, ಹಂಗೆ ಇಟ್ಬಿಟ್ಟಿರ್ತೀನಿ ಇಷ್ಟ ಆಯಿತು ಅಂತ ತಗೊಂಡು. ಸೊ ಮೇ ಬಿ ಹಾಕ್ಬೋದು, ಯಾಕಂದರೆ ಇಷ್ಟ ಆಯ್ತಲ್ವ ನನಗೆ. ನೋಡೋಣ, ಹಾಕಿದರೆ ಗೊತ್ತಾಗುತ್ತೆ ನಿಮಗೂ. ನೆಕ್ಸ್ಟ್ ಬಂದು ಈ ಜುಮ್ಕ, ಇದು ಹಂಗೆ ತುಂಬ ಇಷ್ಟ ಆಯಿತು ನನಗೆ. ಇದು ಎರಡು ಬ್ಯಾಂಗಲು.
ಇದೊಂಥರ ಕ್ಯೂಟಾಗಿದೆ ಅಂತ ಅನಿಸ್ತು ಅಂತ ತಗೊಂಡೆ. ಶೂ ಬೇಕಿತ್ತು, ಇದು ಬಂದು ಫಸ್ಟ್ ಕ್ರೈಯಲ್ಲಿ ತಗೊಂಡಿದ್ದು. ಸೊ ಇದೊಂದಿಗೆ ಡೆನಿಮ್ ಪ್ಯಾಂಟು, ಜಾಗರ್. ಸೊ ಅವಳ ಹತ್ರ ಇದ್ದಿಲ್ಲ, ಜೀನ್ಸಲ್ಲಿ ಪ್ಯಾಂಟ್ ಇದ್ದಿಲ್ಲ, ಶಾರ್ಟ್ಸ್ ಇತ್ತು. ಸೊ ಇದೊಂದು ಬೇಕಿತ್ತು.
ಸೊ ಇದಿಷ್ಟು ಇವತ್ತಿನ vlog ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you soon with another video. Bye.